ಆತ್ಮೀಯ ಪ್ರೀತಿ ತುಂಬಿದ ಮುದ್ದು ವಿದ್ಯಾರ್ಥಿಗಳಿಗೆ BCom ಪ್ರಥಮ ಸೆಮಿಸ್ಟರ್ನ SEP ಪಠ್ಯಕ್ರಮ ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯ ಬೆಳಗಾವಿ, ಅದಕ್ಕನುಗುಣವಾಗಿ ಇಲ್ಲಿ ಕವಿ ಪರಿಚಯದ ಮೇಲೆ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತಾ ಇದ್ದೇನೆ. ಹಾಗೆ ನಿಮಗೆ ಟಿಪ್ಪಣಿ ಮಾದರಿಯ ಪ್ರಶ್ನೆಗಳಲ್ಲಿ ಕವಿಗಳ ಪರಿಚಯದ ಮೇಲೆ ಕೇಳ್ಬೋದು. ಹಾಗೆ ಒಂದು ಅಂಕದ ಪ್ರಶ್ನೆಗಳನ್ನು ನಿಮ್ಮ ಕವಿ ಪರಿಚಯದ ಮೇಲೆ ಕೇಳ್ಬೋದು. ಆ ಕಾರಣಕ್ಕಾಗಿ ಇಲ್ಲಿ ಎಲ್ಲ ಪದ್ಯ ಗದ್ಯಗಳ ಕವಿಗಳ ಸಂಕ್ಷಿಪ್ತ ಪರಿಚಯವನ್ನು ಇಲ್ಲಿ ಪರಿಚಯಿಸ್ತಾ ಇದ್ದೇನೆ. ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಳಬೇಕು. ವಿದ್ಯಾರ್ಥಿಗಳೇ, BCom ಪ್ರಥಮ ಸೆಮಿಸ್ಟರ್ ಕವಿ ಪರಿಚಯ M.Gopalkrishna ಅಡಿಗವರ ಕವಿ ಪರಿಚಯ ಹೀಗಿದೆ, ಇಲ್ಲಿ ನೋಡುತ್ತಾ ಸಾಗೋಣ. M.Gopalkrishna ಅಡಿಗವರ ಭಾವಚಿತ್ರವನ್ನು ಕೂಡ ಇಲ್ಲಿ ಕೊಡ್ತಾ ಇದ್ದೇನೆ, ತಾವು ನೋಡ್ಕೋಬಹುದು. ಇವರು M.Gopalkrishna ಅಡಿಗವರು. ಕವಿ M.Gopalkrishna Adiga. M.Gopalkrishna ಅಡಿಗವರು 18/2/1918ರಲ್ಲಿ ಅವರ ಜನನ ಆಗ್ತದೆ. ಇವರ ತಂದೆ ರಾಮಪ್ಪ, ತಾಯಿ ಗೌರಮ್ಮ. ಇವರು ಮರಣ ಹೊಂದಿದ್ದು 14/11/1992ರಲ್ಲಿ ಇವರು ಮರಣವನ್ನು ಹೊಂದಿದರು. ಬಹಳಷ್ಟು ಕೃತಿಗಳನ್ನು ಬರೀತಾರೆ. ಅದರಲ್ಲಿ ಮುಖ್ಯವಾಗಿ ಇವರು ಬರೆದ ಕೃತಿಗಳಂತಂದರೆ ಭಾವತರಂಗ, ಕಟ್ಟುವೆವು ನಾವು. ಹೋದ ಪರೀಕ್ಷೆಯಲ್ಲಿ ಭಾವತರಂಗ ಇದು ಯಾರ ಕವನ ಸಂಕಲನವಾಗಿದೆ ಎಂದು ಪ್ರಶ್ನೆಯನ್ನು ಕೇಳಲಾಗಿತ್ತು. ಇದು ಅವರ ಮುಖ್ಯವಾದ ಕೃತಿಗಳಲ್ಲಿ ಒಂದು. ವಿದ್ಯಾರ್ಥಿಗಳು ಇದನ್ನು ಗಮನದಲ್ಲಿಟ್ಕೋಬಹುದು. ಕಟ್ಟುವೆವು ನಾವು, ನಡೆದು ಬಂದ ದಾರಿ, ಭೂಮಿಗೀತ, ಚಂಡಮದ್ದಳೆ, ವರ್ಧಮಾನ, ಹೀಗೆ ಹಲವಾರು ಕವನ ಸಂಕಲನಗಳನ್ನು M.Gopalkrishna ಅಡಿಗವರು ಬರೀತಾರೆ. ಇವರು ಬರೆದ ಪ್ರಮುಖವಾದ ಕಾದಂಬರಿಗಳು ಇದರಲ್ಲಿ ಅನಾಥೆ, ಆಕಾಶದೀಪ ಎನ್ನುವ ಎರಡು ಕಾದಂಬರಿಗಳನ್ನು ಇವರು ಬರೆದರು.
ನಂತರ ಗದ್ಯ ಲೇಖನಗಳು ಮಣ್ಣಿನ ವಾಸನೆ, ಮಣ್ಣಿನ ವಾಸನೆ, ವಿಚಾರಪಂಥ ಕನ್ನಡದ ಅಭಿಮಾನ ಅನುವಾದ ಕೃತಿಗಳು ಇಲ್ಲಿ, ಹುಲ್ಲಿನ ದಳಗಳು, ಭೂಗರ್ಭ ಯಾತ್ರೆ, ಇತಿಹಾಸ ಚಿತ್ರ ಅನ್ನುವಂಥ ಮೂರು ಕೃತಿಗಳನ್ನು ಇವರು ಬರೀತಾರೆ. ಹೀಗೆ ಇವರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ನೋಡುತ್ತಾ ಸಾಗೋದಾದರೆ, ನವ್ಯ ಕಾವ್ಯ ಪಂಥದ ಶ್ರೇಷ್ಠ ಸಾಹಿತಿಗಳಲ್ಲಿ ಒಬ್ಬರಾದ ಮೋಗೇರಿಯ ಗೋಪಾಲಕೃಷ್ಣ ಅಡಿಗ ಅವರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಬೈಂದೂರಿನಲ್ಲಿ ಮುಗಿಸಿ 1942ರಲ್ಲಿ BA honours ಪದವಿಯನ್ನು ಕೂಡ ಪೂರೈಸಿದರು. ನಂತರ ಚಿತ್ರದುರ್ಗ, ದಾವಣಗೆರೆ, ಬೆಂಗಳೂರು ಪ್ರೌಢಶಾಲೆಗಳಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನು ಸಲ್ಲಿಸಿದರು. 1947ರಲ್ಲಿ ಮೈಸೂರು ಮಹಾರಾಜ ಕಾಲೇಜಿನಲ್ಲಿ MA ಪದವಿಯನ್ನು ಪಡೆದರು. ಮೈಸೂರು ಮಹಾರಾಜ ಕಾಲೇಜಿನಲ್ಲಿ MA ಪದವಿಯನ್ನು ಪಡೆದರು. ನಂತರ 1971ರಲ್ಲಿ ನ್ಯಾಷನಲ್ ಬುಕ್ ಟ್ರಸ್ಟಿಯ ನಿರ್ದೇಶಕರಾದರು. ನ್ಯಾಷನಲ್ ಬುಕ್ ಟ್ರಸ್ಟಿ ನಿರ್ದೇಶಕರು ಕೂಡ ಇವರಾಗಿದ್ದರು. ನಂತರ ಸಾಕ್ಷಿ ಎಂಬ ತ್ರೈಮಾಸಿಕ ಪತ್ರಿಕೆಯನ್ನು ನಡೆಸಿದರು. ಸಾಕ್ಷಿ ಎಂಬ ಹೆಸರಿನ ತ್ರೈಮಾಸಿಕ ಪತ್ರಿಕೆಯನ್ನು ಕೂಡ ಇವರು ನಡೆಸ್ತಾರೆ. ಇವರು ಕನ್ನಡದ ಶ್ರೇಷ್ಠ ಕವನಗಳನ್ನು, ವಿಮರ್ಶಾ ಕೃತಿಗಳನ್ನು ಬರೆದ ಕವಿಯಾಗಿದ್ದಾರೆ. ಇವರಿಗೆ ದೊರೆತ ಪ್ರಶಸ್ತಿಗಳು 1973ರಲ್ಲಿ ವರ್ಧಮಾನ ಕವನ ಸಂಕಲನಕ್ಕೆ ರಾಜ್ಯ ಸರ್ಕಾರದಿಂದ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬರ್ತದೆ. ನಂತರ ಇದೇ ಕೃತಿಗೆ 1974ರಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಇವರ ವರ್ಧಮಾನ ಎನ್ನುವ ಕೃತಿಗೆ ಲಭಿಸಿತು. 1993ರಲ್ಲಿ ಕರ್ನಾಟಕ ಸರ್ಕಾರದಿಂದ ಪಂಪ ಪ್ರಶಸ್ತಿ, ಮಧ್ಯಪ್ರದೇಶ ಸರ್ಕಾರದಿಂದ ಕಬೀರ ಸನ್ಮಾನ ಪ್ರಶಸ್ತಿ ಸಿಗ್ತತಿ. ನಂತರ ಧರ್ಮಸ್ಥಳದಲ್ಲಿ 1979ರಲ್ಲಿ ಧರ್ಮಸ್ಥಳದಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು M.Gopalkrishna Adiga ಆಗಿದ್ದರು. ಹೀಗೆ ಇವರ ಬಗ್ಗೆ ಇರುವ ಸಂಕ್ಷಿಪ್ತವಾದ ಮಾಹಿತಿ ವಿದ್ಯಾರ್ಥಿಗಳು ಇಲ್ಲಿ ನೋಡಿಕೋಬೋದು. ಈ ಕವಿ ಪರಿಚಯವನ್ನು ತಾವು ಬರೆದಿಟ್ಕೋಬೋದು, ನೋಟ್ ಮಾಡಿಟ್ಕೋಬೋದು.
ಈ ಕವಿ ಪರಿಚಯದ ಮೇಲೆ ನಿಮ್ಮ ಸೆಮೆಸ್ಟ್ರಿ ಪರೀಕ್ಷೆಯಲ್ಲಿ ಯಾವ ರೀತಿಯಾದ ಪ್ರಶ್ನೆಗಳನ್ನು ಇದರ ಮೇಲೆ ಕೇಳ್ಬೋದು, ಯಾವ ರೀತಿಯಾದ ಪ್ರಶ್ನೆಗಳನ್ನು ಇದರ ಮೇಲೆ ಉಂಟಾಗ್ಬೋದು ಎಂಬ ಪ್ರಶ್ನೆಗಳನ್ನು ಕೂಡ ಇಲ್ಲಿ ಕೇಳಬಹುದಾದ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ. ಇದರಲ್ಲಿ ಒಂದು ಎರಡು ಪ್ರಶ್ನೆಗಳು ಬಂದೇ ಬರ್ತವೆ, ವಿದ್ಯಾರ್ಥಿಗಳು ನೋಡ್ಕೋಬೋದು. ಪ್ರಶ್ನೆ 1 ಹೀಗಿದೆ: M.Gopalkrishna Adiga ಅವರು ಯಾವಾಗ ಜನಿಸಿದರು? ಸರಿಯಾದ ಉತ್ತರ ನೋಡಿ. ಪ್ರಶ್ನೆ 1, M.Gopalkrishna Adiga ಅವರು ಯಾವಾಗ ಜನಿಸಿದರು? ಉತ್ತರ ಹೀಗಿದೆ: 18/2/1918ರಲ್ಲಿ ಇವರು ಜನಿಸಿದರು. ಪ್ರಶ್ನೆ 2, M.Gopalkrishna Adiga ಅವರ ತಂದೆ ತಾಯಿಗಳ ಹೆಸರೇನು? ಉತ್ತರ, ತಂದೆ ರಾಮಪ್ಪ, ತಾಯಿ ಗೌರಮ್ಮ. ನಂತರ ಪ್ರಶ್ನೆ 3, M.Gopalkrishna Adiga ಅವರು ಸ್ಥಾಪಿಸಿದ ತ್ರೈಮಾಸಿಕ ಪತ್ರಿಕೆ ಯಾವುದು? ಸರಿಯಾದ ಉತ್ತರ, ಸಾಕ್ಷಿ ಅನ್ನುವ ತ್ರೈಮಾಸಿಕ ಪತ್ರಿಕೆಯನ್ನು ಅವರು ಸ್ಥಾಪಿಸಿದರು. ನಂತರ ಪ್ರಶ್ನೆ 4, M.Gopalkrishna Adiga ಅವರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಿತು? ಸರಿಯಾದ ಉತ್ತರ, ವರ್ಧಮಾನ ಎನ್ನುವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆಯಿತು. ನಂತರ ಐದನೆಯ ಪ್ರಶ್ನೆ, ಭಾವತರಂಗ ಇದು ಯಾರ ಕವನ ಸಂಕಲನವಾಗಿದೆ? ಈಗಾಗಲೇ ಈ ಪ್ರಶ್ನೆಯನ್ನು ಹೀಗೆ ಕೇಳಲಾಗಿತ್ತು ಹೋದ ಪರೀಕ್ಷೆಯಲ್ಲಿ, ಈಗ ಮತ್ತೆ ಅದನ್ನೇ ಇಲ್ಲಿ ನಿಮಗೆ ಕೊಟ್ಟಿದ್ದೇನೆ. ಭಾವತರಂಗ ಇದು ಯಾರ ಕವನ ಸಂಕಲನವಾಗಿದೆ? ಸರಿಯಾದ ಉತ್ತರ ಹೀಗಿದೆ ನೋಡಿ ಇಲ್ಲಿ, ಭಾವತರಂಗ M.Gopalkrishna Adiga ಅವರ ಕವನ ಸಂಕಲನವಾಗಿದೆ. ಹೀಗೆ ನಿಮ್ಮ ಪ್ರಶ್ನೆಗಳನ್ನು ಕೇಳಲಾಗ್ತದೆ. ವಿದ್ಯಾರ್ಥಿಗಳು ಹೀಗೆ ಇರುವ ಪ್ರಶ್ನೋತ್ತರಗಳನ್ನು ತಾವು ತಯಾರಿಸ್ಕೋಬೋದು. ಇಂತಿ ನಿಮ್ಮ ಭೀಮಣ್ಣ ಸರ್, BGS Spardha academy. ಧನ್ಯವಾದ.